ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಮಾರ್ಗಶಿರ ಮಾಸದ ಗುರುವಾರದ ಲಕ್ಷ್ಮೀ ವ್ರತದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಅಂದರೆ ಪೂಜೆಯ ವಿಧಿ ವಿಧಾನದ ಬಗ್ಗೆ ತಿಳಿಸ್ತಾ ಇದ್ದೀನಿ. ನಾಲ್ಕು ಗುರುವಾರ ಇದೆ. ನಾಲ್ಕು ಗುರುವಾರದಲ್ಲಿ ಒಂದೇ ಒಂದು ಗುರುವಾರ ಆದರೂ ನೀವು ಈ ಮಾರ್ಗಶಿರ ಮಾಸದ ಲಕ್ಷ್ಮೀ ವ್ರತವನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ಯಾವುದೇ ಥರ ಕಳಶ ಇಡಬೇಕು ಅಂದರೆ ಸಪ್ರೇಟಾಗಿ ಕಳಶ ಇಡಬೇಕು ಮತ್ತು ಉಪವಾಸ ಇರಬೇಕು ಆ ಥರ ಏನೂ ಇಲ್ಲ. ಸರಳವಾಗಿ ಪೂಜೆನ ಮಾಡ್ಕೋಬೋದು. ಬನ್ನಿ ಇವಾಗ ತಡ ಮಾಡ್ದೇನೆ ಮಾರ್ಗಶಿರ ಮಾಸದ ಗುರುವಾರದ ಲಕ್ಷ್ಮೀ ವ್ರತದ ಬಗ್ಗೆ ತಿಳ್ಕೊಳ್ಳೋಣ. ಇದೇ ಇಪ್ಪತ್ತನೇ ತಾರೀಕು ಗುರುವಾರ ಅಮಾವಾಸ್ಯೆ ಇದೆ. ಹಾಗೆ ಮುಂದಿನ ಗುರುವಾರ ಮಾರ್ಗಶಿರ ಮಾಸದ ಮೊದಲನೇ ಗುರುವಾರ ಅಂದರೆ ಇಪ್ಪತ್ತೇಳನೇ ತಾರೀಕಿನಿಂದ ಈ ವರ್ಷ ನಾಲ್ಕು ಗುರುವಾರ ಸಿಗುತ್ತೆ. ಕೆಲವು ಸಲ ನಮಗೆ ಐದು ಗುರುವಾರ ಸಿಗುತ್ತೆ. ಕೆಲವೊಂದು ವರ್ಷದಲ್ಲಿ ನಮಗೆ ಐದು ಗುರುವಾರ ಸಿಗುತ್ತೆ. ನಾಲ್ಕು ಗುರುವಾರ ಇದೇ ರೀತಿ ಲಕ್ಷ್ಮೀ ಪೂಜೆ ಮಾಡ್ಕೋಬೋದು. ಅಥವಾ ಯಾವುದಾದ್ರೂ ಒಂದೇ ಒಂದು ಗುರುವಾರ ಆದ್ರೂ ಈ ಲಕ್ಷ್ಮೀ ಪೂಜೆನ ಮಾಡ್ಕೋಬೋದು. ಆದರೆ ಈ ಪೂಜೆ ತುಂಬಾ ಒಳ್ಳೆಯದು. ಗುರುವಾರ ದಿನ ಈ ರೀತಿ ಪೂಜೆ ಮಾಡೋದು ಅಂದರೆ ಲಕ್ಷ್ಮೀ ಪೂಜೆ ಮಾಡೋದು ಮನೆಯಲ್ಲಿ ಸಂಪತ್ತು, ಸಮೃದ್ಧಿ, ಆರೋಗ್ಯ ಭಾಗ್ಯ ಎಲ್ಲ ಕೂಡ ಅಭಿವೃದ್ಧಿ ಆಗುತ್ತೆ. ಹಾಗಾಗಿ ಸರಳವಾಗಿ ಮಾಡುವಂಥ ವಿಧಾನನ ತಿಳಿಸ್ತಾ ಇದ್ದೀನಿ. ಗುರುವಾರ ಗುರುಗಳು ಶಿವ, ವಿಷ್ಣು ಮತ್ತು ಲಕ್ಷ್ಮಿಗೆ ಪ್ರಿಯವಾದಂತಹ ದಿನ. ಹಾಗಾಗಿ ಈ ದಿನ ತಪ್ಪದೆ ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆ ಮಾಡೋದು ತುಂಬಾ ಒಳ್ಳೆಯದು. ನಿಜಕ್ಕೂ ಮನೆಯಲ್ಲಿ ಹಣ, ಸಮೃದ್ಧಿ, ಆರೋಗ್ಯ ಎಲ್ಲ ಕೂಡ ಹೆಚ್ಚಾಗುತ್ತೆ. ಮಾರ್ಗಶಿರ ಮಾಸದ ಲಕ್ಷ್ಮಿಯ ಪೂಜೆ ಮಹತ್ವ ತುಂಬಾ ಅದ್ಭುತ. ನಾವು ಬೇರೆ ದಿನಗಳಲ್ಲಿ ಮಾಡುವಂಥ ಪೂಜೆಗಿಂತ ಈ ಮಾರ್ಗಶಿರ ಮಾಸದ ಗುರುವಾರ ದಿನ ಮಾಡೋದು ಬೇಗನೆ ಫಲ ಸಿಗುತ್ತೆ. ಅದಕ್ಕೋಸ್ಕರ ಈ ರೀತಿ ಸರಳವಾಗಿ ಪೂಜೆ ಮಾಡ್ಕೊಳ್ಳಿ. ಇಪ್ಪತ್ತೇಳನೇ ತಾರೀಕು ಗುರುವಾರ ಮಾರ್ಗಶಿರ ಮಾಸದ ಗುರುವಾರ ಲಕ್ಷ್ಮೀ ಪೂಜೆ ಇರುತ್ತೆ. ಈ ದಿನ ಬೆಳಗ್ಗೆ ಐದು ಗಂಟೆ ಮೂವತ್ತು ನಿಮಿಷದಿಂದ ಆರು ಗಂಟೆ ಇಪ್ಪತ್ತು ನಿಮಿಷದ ತನಕ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಸಮಯದಲ್ಲಿ ಪೂಜೆನ ಮಾಡ್ಕೋಬೋದು. ಈ ಸಮಯದಲ್ಲಿ ಮಾಡೋದಕ್ಕಾಗಲ್ಲ ಅಂತ ಅಂದರೆ ಅಮೃತ ಗಳಿಗೆ ಇರುತ್ತೆ. ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆ ಐವತ್ತು ನಿಮಿಷದ ತನಕ ಈ ಒಂದು ಸಮಯದಲ್ಲೂ ಕೂಡ ನೀವು ಮಾಡ್ಕೋಬೋದು. ಇನ್ನು ಈ ಎರಡೂ ಸಮಯದಲ್ಲೂ ಮಾಡೋದಕ್ಕಾಗಲ್ಲ ಅಂತ ಅಂದರೆ ಸಂಜೆಯ ಗೋಧೂಳಿ ಸಮಯ ಸಂಜೆ ಐದು ಗಂಟೆ ಮೂವತ್ತು ನಿಮಿಷದಿಂದ ಏಳು ಗಂಟೆ ಒಳಗಾಗಿ ಮಾಡ್ಕೋಬೋದು. ಪೂಜೆಯ ಪ್ರಾರಂಭದಿಂದ ವಿಸರ್ಜನೆವರೆಗೂ ವಿವರವಾಗಿ ತಿಳಿಸ್ತಾ ಇದ್ದೀನಿ. ಇನ್ನು ತುಂಬ ಜನ ಕೇಳ್ತಾ ಇದ್ದೀರಾ, ಕಳಶ ಇಡಬೇಕಾ, ನಮ್ಮ ಮನೆಯಲ್ಲಿ ವಿಗ್ರಹ ಇಲ್ಲ, ನಮಗೆ ಕಳಶ ಇಡೋವಂಥ ಪದ್ಧತಿ ಇಲ್ಲ. ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ನಿಮ್ಮ ನಿಮ್ಮ ಮಂತ್ಲಿ ಪ್ರಾಬ್ಲಮ್ ನೋಡಿಕೊಂಡು ಆದಷ್ಟು ಮೊದಲನೇ ವಾರನೇ ಪೂಜೆ ಮಾಡ್ಕೊಂಡ್ಬಿಡಿ. ಆಮೇಲೆ ಮಂತ್ಲಿ ಪ್ರಾಬ್ಲಮ್ಮು ಅಥವಾ ಹುಷಾರಿಲ್ಲ ಅಂದರೆ ಎಲ್ಲಾದರೂ ಹೋಗಬೇಕಾಗಿರುತ್ತೆ. ಇನ್ನು ಬೇರೆ ಬೇರೆ ಯಾವ ರೀತಿ ಸಿಚುವೇಶನ್ ಇರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಹಾಗಾಗಿ ಆದಷ್ಟು ಮೊದಲನೇ ವಾರನೇ ಪೂಜೆ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಒಟ್ಟು ನಾಲ್ಕು ಗುರುವಾರಗಳು ಲಕ್ಷ್ಮೀ ಪೂಜೆಯನ್ನು ಮಾಡ್ಕೋಬೋದು. ಮಾರ್ಗಶಿರ ಮಾಸದಲ್ಲಿ ತುಂಬ ವಿಶೇಷ ಅಂದರೆ ಗುರುವಾರ ದಿನ ಲಕ್ಷ್ಮೀ ಪೂಜೆ ಮಾಡುವಂಥದ್ದು. ನಾವು ಬೇರೆ ಬೇರೆ ರೀತಿಯಲ್ಲೂ ಕೂಡ ಲಕ್ಷ್ಮೀ ಪೂಜೆಯನ್ನು ಮಾಡ್ತೀವಿ. ಅಂದರೆ ಆಷಾಢ ಮಾಸದಲ್ಲಿ, ಶ್ರಾವಣ ಮಾಸದಲ್ಲಿ, ಕಾರ್ತಿಕ ಮಾಸದಲ್ಲಿ ದೀಪಾವಳಿ ಲಕ್ಷ್ಮೀ ಪೂಜೆ, ವೈಭವ ಲಕ್ಷ್ಮೀ ಪೂಜೆ, ಹುಣ್ಣಿಮೆ ದಿನ ಮಾಡುವಂಥ ಲಕ್ಷ್ಮೀ ಪೂಜೆ, ಅದ್ರ ಜೊತೆ ಮಾರ್ಗಶಿರ ಮಾಸದಲ್ಲಿ ಮಾಡುವಂಥ ಲಕ್ಷ್ಮೀ ಪೂಜೆ ಮಾಡುವಂಥ ಗುರುವಾರದ ಲಕ್ಷ್ಮೀ ಪೂಜೆ ತುಂಬಾ ವಿಶೇಷ. ನಿಮಗೆ ಈ ಪೂಜೆಯ ಬುಕ್ಕು ಕೂಡ ಸಿಗುತ್ತೆ. ನೀವು ಯಾವುದೇ ಬುಕ್ ಸ್ಟೋರ್ನಲ್ಲಿ ಅಥವಾ ಗ್ರಂಥಿಗೆ ಅಂಗಡಿನಲ್ಲೂ ಕೂಡ ಕೇಳ್ಬೋದು. ನನ್ನ ಹತ್ರ ಕೂಡ ಈ ಬುಕ್ಕು ಕೂಡ ಇಲ್ಲ, ಆದರೆ ನಾನು ಸಿಂಪಲ್ಲಾಗಿ ನಾನು ಪೂಜೆ ಮಾಡ್ಕೊಳ್ತೀನಿ. ಹಾಗೆ ಪೂಜೆಯ ಸಮಯ ಆಲ್ರೆಡಿ ಇವಾಗ ತಿಳಿಸಿದ್ದೀನಿ. ಇನ್ನು ವಿಸರ್ಜನೆವರೆಗೂ ಕೂಡ ತಿಳ್ಕೊಳ್ಳೋಣ ಬನ್ನಿ. ಮೊದಲು ಪೂಜೆ ಮಾಡುವಂಥ ಜಾಗದಲ್ಲಿ ಚೆನ್ನಾಗಿ ಒರೆಸ್ಕೊಂಡು ಅಲ್ಲಿ ಅಷ್ಟದಳ ಪದ್ಮ ರಂಗೋಲಿ ಹಾಕೊಳ್ಳಿ, ಅಥವಾ ಸ್ವಸ್ತಿಕ್ ರಂಗೋಲಿ ಹಾಕೊಳ್ಳಿ, ಅಥವಾ ಲಕ್ಷ್ಮೀ ಹೃದಯ ಬೇಕಾದರೂ ಹಾಕೋಬೋದು. ಅದ್ರ ಮೇಲೆ ಒಂದು ಪೀಠನ ಇಡಬೇಕು. ಮತ್ತು ನೀವು ಇದನ್ನೆಲ್ಲ ದೇವ್ರ ಮನೆಯಲ್ಲಿ ಪೂಜೆ ಮಾಡ್ಕೋಬೋದು. ಕಳಶ ಇಡಬೇಕು ಅಂತ ಏನೂ ಇಲ್ಲ. ನೀವು ಪ್ರತಿದಿನ ಇಡುವಂಥ ಯಾವ ಕಳಶ ಇಡ್ತೀರೋ ಅದೇ ಕಳಶನ ಇಡ್ಬೋದು. ಆದರೆ ಈ ಪೂಜೆಗೆ ಸಪ್ರೇಟಾಗಿ ಕಳಶ ಇಡಬೇಕು ಅಂತ ಏನೂ ಇಲ್ಲ. ಇನ್ನು ಕಳಶ ಇಡೋ ಪದ್ಧತಿ ಇಲ್ಲ ಅಂತ ಅಂದರೆ ನೀವು ವಿಗ್ರಹನ ಇಟ್ಬಿಟ್ಟು ಪೂಜೆ ಮಾಡ್ಕೋಬೋದು. ಮತ್ತು ನೀವು ವಿಸರ್ಜನೆ ಮಾಡ್ಕೊಳ್ಳುವಂಥ ಸಮಯದಲ್ಲಿ ಬರೀ ವಿಗ್ರಹನ ವಿಸರ್ಜನೆ ಮಾಡಿಕೊಂಡ್ರೆ ಸಾಕಾಗುತ್ತೆ. ರಂಗೋಲಿ ಹತ್ರ ಅಲ್ಲೊಂದು ಪೀಠ ಇಡಬೇಕು, ಅಥವಾ ಒಂದು ಕೆಂಪು ವಸ್ತ್ರವನ್ನು ತಗೋಬೋದು. ಕೆಂಪು ಅಥವಾ ಹಳದಿ ಬಣ್ಣದ ವಸ್ತ್ರ ಬೇಕಾದರೂ ಇಡ್ಬೋದು. ಪೀಠ ಅಥವಾ ಒಂದು ಸ್ವಸ್ತಿಕ್ ರಂಗೋಲಿ ಹಾಕಿಬಿಟ್ಟು ಅದ್ರ ಮೇಲೆ ಲಕ್ಷ್ಮೀನ ಪ್ರತಿಷ್ಠಾಪನೆ ಮಾಡಬೇಕು. ಒಂದು ಬಟ್ಲಲ್ಲಿ ಅಕ್ಕಿನ ತುಂಬಿಸಿ ಇಟ್ಕೊಳ್ಳಿ. ಆಮೇಲೆ ಅಥವಾ ನೀವೇನಾದರೂ ಲಕ್ಷ್ಮೀ ಸೇರು ನಿಮ್ಮ ಮನೆಯಲ್ಲಿ ಇಟ್ಕೊಂಡಿದ್ರೆ ಅಂತ ಅಂದರೆ ಅದನ್ನು ಕೂಡ ಇಟ್ಕೋಬೋದು. ಅದಕ್ಕೇ ಅಕ್ಕಿನ ತುಂಬಿಸಿ ಇಟ್ಕೋಬೋದು. ಅಥವಾ ಬೆಳ್ಳಿ ಗ್ಲಾಸ್ ಇದ್ದರೆ ಅಥವಾ ಬೆಳ್ಳಿ ಕಪ್ಪಿದ್ರೂ ಕೂಡ ನೀವು ಅದರಲ್ಲೇ ಅಕ್ಕಿನ ತುಂಬಿಸಿ ಇಟ್ಕೋಬೋದು. ಬೆಳ್ಳಿ ಗ್ಲಾಸು, ಬೆಳ್ಳಿ ಬಟ್ಲು ಅಥವಾ ನಿಮ್ಮ ಹತ್ರ ಇದು ಯಾವುದೂ ಇಲ್ಲ ಅಂತ ಅಂದರೆ ತಾಮ್ರದ ತಟ್ಟೆ, ತಾಮ್ರದ ಬಟ್ಲಲ್ಲಾದರೂ ಇಟ್ಕೋಬೋದು. ಅದಕ್ಕೆ ಗಂಧ, ಅರಿಶಿನ, ಕುಂಕುಮವನ್ನು ಹಚ್ಚಿ. ನೀವು ಮೊದಲು ಪೀಠನ ರೆಡಿ ಮಾಡಿ ಇಟ್ಕೊಂಡಾದಮೇಲೆ ಆಮೇಲೆ ಲಕ್ಷ್ಮೀ ವಿಗ್ರಹಕ್ಕೆ ಅಭಿಷೇಕವನ್ನು ಮಾಡಬೇಕು. ಜೊತೆಗೆ ಗಣಪತಿ ವಿಗ್ರಹನ ಇಟ್ಕೊಂಡ್ಬಿಟ್ಟು ಅಭಿಷೇಕವನ್ನು ಮಾಡ್ಕೊಳ್ಳಿ. ಲಕ್ಷ್ಮೀ ವಿಗ್ರಹ ಇಲ್ಲ ಅಂತ ಅನ್ನೋರು ಪರವಾಗಿಲ್ಲ, ನೀವು ಲಕ್ಷ್ಮೀ ಫೋಟೋಕ್ಕೂ ಕೂಡ ನೀವು ಪೂಜೆನ ಮಾಡ್ಕೋಬೋದು. ಅಂದರೆ ಸಪ್ರೇಟಾಗಿ ಇಡಬೇಕು ಅಂತ ಏನೂ ಇಲ್ಲ. ದೇವ್ರ ಮನೆಯಲ್ಲಿ ನೀವು ಎಲ್ಲಿ ಇಟ್ಟಿರ್ತೀರೋ ಅಲ್ಲೇ ಇಟ್ಟರೂ ಸಾಕು. ಫೋಟೋನ ಚೆನ್ನಾಗಿ ಒರೆಸ್ಕೊಂಡು ಗಂಧ, ಅರಿಶಿನ, ಕುಂಕುಮ ಎಲ್ಲ ಕೂಡ ಹಚ್ಬಿಟ್ಟು ಗೆಜ್ಜೆ ವಸ್ತ್ರ ಏರಿಸಿ ಬಿಳಿ ಹೂಗಳಿಂದ ಅಲಂಕಾರ ಮಾಡಬೇಕು ಅಷ್ಟೇ.
ಮಾರ್ಗಶಿರ ಮಾಸದ ಗುರುವಾರದ ಲಕ್ಷ್ಮೀ ಪೂಜೆನಲ್ಲಿ ಪೂಜೆಗೆ ಬಿಳಿ ಹೂಗಳನ್ನು ಉಪಯೋಗಿಸ್ಕೋಬೇಕು. ಮಲ್ಲಿಗೆ ಹೂವು, ಕಾಕಡ, ಬಿಳಿ ಸೇವಂತಿಗೆ, ಬಿಳಿ ದಾಸವಾಳ, ಬಿಳಿ ತಾವರೆ ಹೂವು, ಹೀಗೆ ಬಿಳಿ ಹೂಗಳನ್ನು ಇಟ್ಟು ಪೂಜೆ ಮಾಡಬೇಕು. ಅಭಿಷೇಕ ಎಲ್ಲ ಆದಮೇಲೆ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಬೇಕು. ಲಕ್ಷ್ಮೀ ಮತ್ತು ಗಣಪತಿ ಎರಡನ್ನೂ ಕೂಡ ಇಡಬೇಕು. ಲಕ್ಷ್ಮೀ ಮತ್ತು ಗಣಪತಿ ವಿಗ್ರಹನ ಪಕ್ಕಪಕ್ಕದಲ್ಲೇ ಕೂಡ ಇಡ್ಬೋದು, ಅಂದರೆ ಜೊತೆಗೇನೆ ಇಡ್ಬೋದು. ಇನ್ನು ಗಣಪತಿ ಲಕ್ಷ್ಮೀ ವಿಗ್ರಹನ ಏನು ಪ್ರತಿಷ್ಠಾಪನೆ ಮಾಡಿರ್ತೀರಲ್ಲ, ಆ ಪೀಠದ ಮುಂದೆ ಲಕ್ಷ್ಮೀ ಪಾದದ ರಂಗೋಲಿನ ಹಾಕೊಳ್ಳಿ, ಹೂಗಳಿಂದ ಅಲಂಕಾರನ ಮಾಡ್ಕೊಳ್ಳಿ. ಎರಡು ತುಪ್ಪದ ದೀಪಗಳನ್ನು ಹಚ್ಚಬೇಕು, ತಾಂಬೂಲ ಇಡಬೇಕು. ಅಂದರೆ ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು ಇಟ್ಟು ನೈವೇದ್ಯಕ್ಕೆ ಹಾಲಿನಿಂದ ಮಾಡಿದಂತಹ ಯಾವುದೇ ಸಿಹಿ ಪದಾರ್ಥವನ್ನು ನೈವೇದ್ಯ ಮಾಡ್ಬೋದು. ಅಥವಾ ನಾಲ್ಕು ವಾರ ಪೂಜೆ ಮಾಡ್ತೀವಿ ಅನ್ನೋರು ಮೊದಲನೇ ವಾರ ಸಕ್ಕರೆಯಿಂದ ಮಾಡಿರುವಂಥ ಪೊಂಗಲನ್ನು ಮಾಡ್ಕೋಬೋದು. ಆದರೆ ಬೆಲ್ಲ ಹಾಕಿ ಪೊಂಗಲ್ ಮಾಡಬೇಡಿ, ಸಕ್ಕರೆ ಹಾಕಿಬಿಟ್ಟು ಹೆಸರುಬೇಳೆ ಪೊಂಗಲನ್ನು ಮಾಡ್ಕೊಳ್ಳಿ, ಅಥವಾ ಸಜ್ಜಿಗೆ ಕೂಡ ಮಾಡ್ಕೋಬೋದು. ಎರಡನೇ ವಾರ ಮಾಡುವಂಥವ್ರು ಪಾಯಸ ಮಾಡ್ಕೋಬೋದು. ಮೂರನೇ ವಾರ ಕೋಸಂಬರಿ ಮತ್ತು ಪಾನಕ ಮಾಡ್ಕೋಬೋದು. ಬೇಲ್ದಣ್ಣು ಅಥವಾ ನಿಂಬೆಹಣ್ಣು ಯಾವುದಾದ್ರೂ ಪರವಾಗಿಲ್ಲ, ಪಾನಕ ಮತ್ತು ಕೋಸಂಬರಿನ ಮಾಡ್ಕೋಬೋದು. ಇನ್ನು ನಾಲ್ಕನೇ ವಾರ ಸಿಹಿ ಕಡುಬು, ಕಾಯಿ ಕಡುಬು ಅಥವಾ ರವೆ ಉಂಡೆ. ಶಕ್ತಿಗೆ ಅನುಸಾರ ಏನು ಬೇಕಾದರೂ ಮಾಡಿ ನೈವೇದ್ಯಕ್ಕೆ ಇಡ್ಬೋದು. ಆ ನಂತರ ಇದನ್ನೆಲ್ಲ ರೆಡಿ ಮಾಡಿಟ್ಕೊಂಡು ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ದೇವ್ರ ದೀಪ ಹಚ್ಚಬೇಕು. ತುಳಸಿ ಗಿಡದ ಹತ್ತಿರ, ಹೊಸ್ಲ ಹತ್ತಿರನೂ ಕೂಡ ದೀಪವನ್ನು ಹಚ್ಕೋಬೇಕು. ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಬೆಳಗ್ಗೆ ಅಥವಾ ಸಂಜೆ ಕೂಡ ಮಾಡ್ಕೋಬೋದು. ಬೆಳಗ್ಗೆ ಆದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ, ಸಂಜೆ ಪೂಜೆ ಮಾಡೋದಕ್ಕೆ ಗೋಧೂಳಿ ಸಮಯದಲ್ಲಿ ಮಾಡ್ಕೋಬೋದು. ಒಂದು ವಿಷಯನ ಹೇಳೋದನ್ನು ಮರ್ತಿದ್ದೆ. ನೀವು ಬಾಗಿಲು ತೊಳೆದಾದ್ಮೇಲೆ ನಿಮ್ಗೇನಾದರೂ ಹಸುವಿನ ಸಗಣಿ ಏನಾದರೂ ಸಿಕ್ಕಿದ್ರೆ ಬಾಗಿಲನ್ನ ಸಾರಿಸ್ಕೊಳ್ಳಿ. ಅಂದರೆ ಹಸುವಿನ ಸಗಣಿಯಿಂದ ಬಾಗಿಲನ್ನ ಸಾರಿಸ್ಕೊಂಡು ರಂಗೋಲಿನ ಹಾಕಿ, ರಂಗೋಲಿ ಹಾಕಿದ ಮೇಲೆ ಹೊಸ್ಲಿಗೆ ಅರಿಶಿನ, ಕುಂಕುಮ, ಹೂವನ್ನು ಇಟ್ಬಿಟ್ಟು ಅಲಂಕಾರವನ್ನು ಮಾಡ್ಕೊಳ್ಳಿ. ಆಮೇಲೆ ಆ ಕಡೆ ಈ ಕಡೆ ಹೊಸ್ಲು ಏನಿರುತ್ತೆ ಬಲಗಡೆ ಮತ್ತು ಎಡಗಡೆ ಸ್ವಲ್ಪ ಸ್ವಲ್ಪ ಸಗಣಿನ ಇಟ್ಬಿಟ್ಟು, ಬಲಗಡೆ ಸ್ವಲ್ಪ ಸಗಣಿ ಮತ್ತು ಎಡಗಡೆ ಸ್ವಲ್ಪ ಸಗಣಿನ ಇಟ್ಬಿಟ್ಟು ಅದ್ರ ಮೇಲೆ ನೀವು ಮಣ್ಣಿನ ದೀಪನ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಬತ್ತಿನ ಹಾಕಿ ಆ ದೀಪಕ್ಕೆಲ್ಲ ಅರಿಶಿನ, ಕುಂಕುಮ, ಹೂವಿಂದ ಅಲಂಕಾರವನ್ನು ಮಾಡಿ. ತುಳಸಿ ಗಿಡಕ್ಕೂ ಅಷ್ಟೇ ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರವನ್ನು ಇಟ್ಬಿಟ್ಟು ಅಲ್ಲೂ ಕೂಡ ಒಂದು ಮಣ್ಣಿನ ದೀಪನ ಹಚ್ಚಬೇಕಾಗತ್ತೆ. ಆಮೇಲೆ ನೀವು ಆನಂತರ ಇದನ್ನೆಲ್ಲ ರೆಡಿ ಮಾಡಿಟ್ಕೊಂಡಾದಮೇಲೆ ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಹೊಸ್ಲು ಪೂಜೆ ಆದಮೇಲೆ ನೀವು ಒಳಗಡೆ ಬಂದ್ಬಿಟ್ಟು ದೇವ್ರ ದೀಪ ಹಚ್ಬಿಟ್ಟು ಆಮೇಲೆ ನೀವು ಕೈಯಲ್ಲಿ ಹೂವು ಅಕ್ಷತೆಯನ್ನು ಇಟ್ಕೊಂಡು ಸಂಕಲ್ಪ ಮಂತ್ರನ ಹೇಳ್ಕೊಂಡು, ಅಥವಾ ಮಾರ್ಗಶಿರ ಮಾಸದಲ್ಲಿ ಗುರುವಾರ ದಿನ ಬೆಳಗ್ಗೆ ಅಥವಾ ಸಂಜೆ ನೀವು ಯಾವಾಗ ಪೂಜೆ ಮಾಡ್ತಾ ಇದ್ದೀರೋ ಅದನ್ನು ಹೇಳ್ಕೊಂಡು ಪೂಜೆ ಮಾಡ್ತಾ ಇದ್ದೀನಿ. ನನ್ನ ಈ ಸಂಕಲ್ಪನ ನೆರವೇರಿಸ್ಕೊಡಮ್ಮ ನಾರಾಯಣ ಹೃದಯವಾಸಿನಿಯೇ, ನಾರಾಯಣ ಸಮೇತಳಾಗಿ ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕೇಳಿಕೊಂಡು ಆ ಹೂವು ಅಕ್ಷತೆಯನ್ನು ತಟ್ಟೆನಲ್ಲಿ ಬಿಡಬೇಕು. ಮತ್ತು ಉದ್ದರಣೆಯಿಂದ ನೀರನ್ನು ತಗೊಂಡ್ಬಿಟ್ಟು ಕೈ ಮೇಲೆ ಹಾಕೋಬೇಕು.
ಅದಾದಮೇಲೆ ನೀವು ಲಕ್ಷ್ಮೀ ಅಷ್ಟೋತ್ತರವನ್ನು ಮಾಡ್ಕೊಳ್ಳಿ. ಬಿಳಿ ಹೂಗಳಿಂದ ಅಷ್ಟೋತ್ತರನ ಮಾಡ್ಕೊಳ್ಳಿ ಅಥವಾ ಕುಂಕುಮದಿಂದ ಅರ್ಚನೆ ಮಾಡ್ಕೊಳ್ಳಿ. ಇನ್ನು ಇದೆಲ್ಲ ಆದಮೇಲೆ ತಪ್ಪದೆ ಕನಕಧಾರ ಸ್ತೋತ್ರನ ಓದಬೇಕು. ಕನಕಧಾರ ಸ್ತೋತ್ರದಲ್ಲಿ ಇಪ್ಪತ್ತೊಂದು ಸ್ತೋತ್ರ ಇರುತ್ತೆ, ಅದನ್ನು ಓದಬೇಕು. ಇದಾದಮೇಲೆ ನೈವೇದ್ಯವನ್ನು ಮಾಡಬೇಕು. ಇನ್ನು ಬಾಳೆಹಣ್ಣು ತುದಿನ ಉಗುರಿನಿಂದ ಮುರಿಬಾರ್ದು, ಒಂದು ಸ್ಪೂನಿಂದ ಅಥವಾ ಉದ್ದರಣೆಯಿಂದ ಅದರಿಂದ ಬಾಳೆಹಣ್ಣು ತುದಿನ ಮುರಿಬೇಕು. ವೀಳ್ಯದೆಲೆ ತುದಿ ಮತ್ತು ತೊಟ್ಟನ್ನು ಮುರಿಬೇಕು. ನೈವೇದ್ಯವನ್ನು ಅರ್ಪಿಸಬೇಕು. ಆಮೇಲೆ ನಿಮ್ಮ ಹತ್ರ ಮಾರ್ಗಶಿರ ಮಾಸದ ಲಕ್ಷ್ಮೀ ವ್ರತದ ಬುಕ್ಕು ಏನಾದರೂ ಇದ್ದರೆ ಅದರಲ್ಲಿ ಕತೆ ಇರುತ್ತೆ, ಆ ಕಥೆಯನ್ನು ಓದ್ಬೋದು. ಅಥವಾ ಬುಕ್ ಇಲ್ಲ ಅಂದರೂ ಪರವಾಗಿಲ್ಲ, ನೀವು ನೈವೇದ್ಯ ಆದಮೇಲೆ ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆ ಮಾಡಿ ಕನಕಧಾರ ಸ್ತೋತ್ರನ ಹೇಳ್ಕೊಳ್ಳಿ. ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆ ಆದಮೇಲೆ ನೀವು ಮಹಾಮಂಗಳಾರತಿನ ಮಾಡಿ ಮನೆಯವರೆಲ್ರಿಗೂ ಕೂಡ ಕೊಡ್ಬೋದು. ನಿಮ್ಮ ಶಕ್ತಿಗೆ ಅನುಸಾರ ನೀವು ಉಪವಾಸ ಮಾಡೋದಿದ್ರೆ ಮಾಡ್ಬೋದು. ನಿಮ್ಮ ದೇಹ ಸ್ಥಿತಿ, ಆರೋಗ್ಯ ಸ್ಥಿತಿನ ನೋಡ್ಕೊಳ್ಳಿ. ಇನ್ನು ಗರ್ಭಿಣಿ ಸ್ತ್ರೀಯರು ಕೂಡ ಮಾಡ್ಬೋದು, ಏನೂ ತಪ್ಪಿಲ್ಲ. ನಿಮ್ಮ ನಿಮ್ಮ ಆರೋಗ್ಯನ ಗಮನಿಸ್ಕೊಂಡು ನೀವು ಮಾಡ್ಕೋಬೋದು. ತುಂಬ ಆಯಾಸ ಮಾಡ್ಕೊಳ್ದೆ ನೀವು ಈ ಪೂಜೆನ ಮಾಡ್ಕೋಬೋದು. ಪೂಜೆ ಎಲ್ಲ ಆದಮೇಲೆ ಯಾರಾದರೂ ಒಂದಿಬ್ಬರು ಹೆಣ್ಮಕ್ಳನ್ನ ಕರೆದ್ಬಿಟ್ಟು ಅವ್ರಿಗೆ ನೀವು ಮಾಡಿರುವಂಥ ಪ್ರಸಾದನ ತಿನ್ನೋದಕ್ಕೆ ಕೊಟ್ಬಿಟ್ಟು ಅವ್ರಿಗೂ ಕೂಡ ಫಲ ತಾಂಬೂಲವನ್ನು ಕೊಟ್ಬಿಟ್ಟು ಆಶೀರ್ವಾದ ತಗೊಳ್ಳಿ. ನೀವು ಒಂದೇ ಒಂದು ಗುರುವಾರ ಮಾಡಿದ್ರು ಇದೇ ರೀತಿಯೇ ಮಾಡ್ಕೊಳ್ಳಿ. ಮನೆ ಹತ್ರ ಯಾರೋ ಬರೋದಿಲ್ಲ ಕುಂಕುಮಕ್ಕೆ ಅಂದರೆ ನೀವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನೀವು ಕೊಡ್ಬೋದು. ಅಥವಾ ನಿಮ್ಮ ಮನೆಯಲ್ಲಿ ಚಿಕ್ಕ ಪುಟ್ಟ ಮಕ್ಕಳಿದ್ರೆ, ಮದುವೆ ಆಗಿರುವಂಥ ಹೆಣ್ಮಕ್ಳು ಇದ್ದರೆ ಅವ್ರಿಗೆ ಕೂಡ ಕುಂಕುಮ ಕೊಡ್ಬೋದು. ರಾತ್ರಿ ಒಂಬತ್ತು ಗಂಟೆ ನಂತರ ಕೆಂಪಾರತಿ ಮಾಡಿಬಿಟ್ಟು ಹೊರಗಡೆ ಹಾಕಿಬಿಟ್ಟು ಅದೇ ದಿನ ನೀವು ಅದನ್ನೆಲ್ಲ ಕದಲಿಸ್ಬೋದು. ಮಾರನೇ ದಿನ ಶುಕ್ರವಾರ ನೀವು ಅದನ್ನೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಿಕೊಂಡು ಗಣಪತಿ ಮತ್ತು ಲಕ್ಷ್ಮೀ ವಿಗ್ರಹನ ತೊಳೆದ್ಬಿಟ್ಟು ಮತ್ತೆ ನೀವು ಶುಕ್ರವಾರದ ಪೂಜೆನ ಮಾಡ್ಕೋಬೋದು. ತುಂಬಾ ಸರಳವಾದಂತಹ ಪೂಜೆಯ ವಿಧಾನದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಆದರೆ ಪೂಜೆಗೆ ಬಿಳಿ ಹೂಗಳನ್ನು ಉಪಯೋಗಿಸ್ಕೊಳ್ಳಿ, ಇದನ್ನು ಮಾತ್ರ ಮರಿಬೇಡಿ. ಒಂದು ಬಿಟ್ಟರೆ ಮಿಕ್ಕಿದ್ದೆಲ್ಲ ನಾವು ಯಾವಾಗಲೂ ಮಾಡುವಂಥ ಲಕ್ಷ್ಮೀ ಪೂಜೆ ರೀತಿಯೇ ಇರುತ್ತೆ. ಇದಿಷ್ಟು ಕೂಡ ಮಾರ್ಗಶಿರ ಮಾಸದ ಗುರುವಾರದ ಲಕ್ಷ್ಮೀ ವ್ರತದ ಬಗ್ಗೆ ಪೂಜೆಯ ಪ್ರಾರಂಭದಿಂದ ವಿಸರ್ಜನೆವರೆಗೂ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಉಪಯುಕ್ತ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡುವಂಥ ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.